ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಈ ವಿಡಿಯೋ ಮಾಡಲು ಕಾರಣ ಏನಂದರೆ, ನಾವು ಒಂದು ಎಕರೆಯಲ್ಲಿ 4 ಲಕ್ಷ ರೂಪಾಯಿ ಹೇಗೆ ಗಳಿಸ್ಬೋದು, ಯಾವ ಪೀಕ್ ಹಾಕಿ ಗಳಿಸ್ಬೋದು ಅನ್ನೋ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೇನೆ ನೋಡಿ. ನೀವು ನೋಡ್ಬೋದು, ಇದು ಪೂರ 1 ಎಕರೆ ಇದೆ. ಇದು ನನ್ನ ಎರಡನೇ ಬೆಳೆ. ಫಸ್ಟ್ ಬೆಳೆ ನಾನು ಬಿಟಿ ಗ್ರೌಂಡ್ನ ತಗೊಂಡಿನಿ, ಹಾಗಲಕಾಯಿ ತಗೊಂಡಿನಿ. ಆ ಹಾಗಲಕಾಯಲ್ಲಿ ಸ್ವಲ್ಪ ಲಾಸ್ ಆಯಿತು, ಹೀಗಾಗಿ ಅದನ್ನು ಸಂಪೂರ್ಣ ತೆಗೆದು ಈಗ ಚಿಲ್ಲಿ ಪ್ಲಾಟ್ನ ಮಾಡಬೇಕಂತ ಪ್ಲ್ಯಾನ್ ಹಾಕಿದ್ದೇನೆ ನೋಡಿ. ನೀವು ನೋಡ್ಬೋದು, ಇದು ಪೂರ 1 ಎಕರೆ ಇದೆ, ಮಲ್ಚಿಂಗ್ ಇದೆ, ಆಮೇಲೆ ಡ್ರಿಪ್ ಇದೆ. ಟೋಟಲ್ 31 ಸಾಲು ಕುಂತಿದೆ ನೋಡಿ. ಸೊ 31 ಸಾಲಲ್ಲಿ ಒಂದು ಸಾಲಲ್ಲಿ 300 ಕುಂದಿರ್ತಾವೆ. ಸೊ 31 ಸಾಲು ಅಂದರೆ 9ರಿಂದ 10 ಸಾವಿರಗೆ ಕುಂದಿರ್ತಾವೆ. ನೀವು ನೋಡ್ಬೋದು, 10,000ಗೆ ಕುಂದಿರ್ತಾವೆ ನೋಡಿ. ಟೋಟಲ್ 10,000 ಅಂದರೆ ಒಂದು ಅಗಿಗೆ 2 kg ನಾವು ಹಿಡಿದ್ರು 20 ಟನ್ ಕಾಯಿನ ನಾವು ಎಕ್ಸೆಪ್ಟ್ ಮಾಡ್ಬೋದು. ಸೊ ನಮಗೆ 20 ರೂಪಾಯಿ ಸಿಕ್ಕರೂ 4 ಲಕ್ಷ ರೂಪಾಯಿ ನಾವು 1 ಎಕರೆಯಲ್ಲಿ ಚಿಲ್ಲಿ ಫಾರ್ಮಿಂಗಿಂದ ನಾವು ಗಳಿಸ್ಬೋದು ನೋಡಿ. ಚೆನ್ನಾಗಿ ಮೇಂಟೈನ್ ಮಾಡಿದರೆ ಮಾತ್ರ ಬರುತ್ತೆ. ನೀವು ನೋಡ್ಬೋದು, ಇವಾಗ ಪ್ಲಾಟ್ ರೆಡಿ ಇದೆ. ಅಗಿನ ನಾವು ಮಾಡೋಕೆ ಹಾಕಿದ್ದೀವಿ, ಇನ್ನೊಂದು ವೀಕ್ ಅಂದರೆ ಬರುತ್ತೆ. ಸೊ ಇನ್ನು 1 ವೀಕ್ ಆದಮೇಲೆ ನಾವು ಚಿಲ್ಲಿ ಪ್ಲಾಟ್ನ ಸ್ಟಾರ್ಟ್ ಮಾಡ್ತೀವಿ. ಪೂರಾ ಅಪ್ಡೇಟ್ನ ನಿಮಗೆ ಕೊಡ್ತೀನಿ, ಯಾವ ತಳಿನ ನಾವು ಯೂಸ್ ಮಾಡಿದ್ದೀವಿ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಹೇಳ್ತೀವಿ. So please subscribe my channel, ಹಾಗೆ ಸಪೋರ್ಟ್ ಮಾಡಿ. Thank you.